ಸರ್, ಸೀತಾರಾಮನ್ ಅವ್ರು ಏನ್ ಹೇಳಿದ್ದಾರೆ, ಎಸ್ ಸಿ ಎಸ್ ಟಿ ಏನಾದ್ರು ನಿಮ್ಗೆ ಫಂಡ್ ಏನಾದ್ರು ಉದಾಹರಣೆ ಬೇಕಂದ್ರೆ ಕರ್ನಾಟಕಕ್ಕೆ ಹೋಗಿ ನೋಡಿ, ಏನಂದ್ರೆ ಯುಟಿಲೈಸ್ ಆಗ್ತಾ ಇದೆ ಅನ್ನೋದನ್ನ ಆಪಾದನೆ ಮಾಡಿದ್ದಾರೆ.
ನೋಡಿ, ಅವರ ರಾಜ್ಯಗಳಲ್ಲಿ, ಅವರ ಆಡಳಿತಗಳಲ್ಲಿ ಇರ್ತಕ್ಕಂಥ ರಾಜ್ಯಗಳಲ್ಲಿ ಅವರು ನಿನ್ನೆ ಹೇಳಿಕೆ ಕೊಟ್ಟಿದ್ದಾರೆ, ಒಂಬತ್ತು ಸಾವಿರ ಕೋಟಿ, ಒಂಬತ್ತು ಸಾವಿರದ ಒಂಬೈನೂರು ಕೋಟಿ ರೂಪಾಯಿ ಎಸ್ ಸಿ ಎಸ್ ಟಿಗೆ ಇಟ್ಟಿದ್ದ ಹಣ ನಾಲ್ಕು ಸಾವಿರದ ಮುನ್ನೂರು ಕೋಟಿ ರೂಪಾಯಿಗಳನ್ನು ಡೈವರ್ಟ್ ಮಾಡಿದ್ದಾರೆ ಅಂತ ದೊಡ್ಡ ಆಪಾದನೆ ಮಾಡಿದ್ದಾರೆ, which is not true. ಯಾವ ಯಾರು ಅವರಿಗೆ ಸ್ಟ್ಯಾಟಿಸ್ಟಿಕ್ಸ್ ಕೊಟ್ಟರೋ ಗೊತ್ತಿಲ್ಲ ನನಗೆ. ಒಬ್ಬ ಕೇಂದ್ರದ ಹಣಕಾಸಿನ ಸಚಿವರು ಆ ರೀತಿ ಆಪಾದನೆ ಮಾಡ್ತಾರೆ ಅಂದರೆ, ಮಧ್ಯಪ್ರದೇಶದಲ್ಲಿ ರಿಲಿಜಿಯಸ್ ಇನ್ಸ್ಟಿಟ್ಯೂಷನ್ಗೆ ಎಸ್ ಸಿ ಎಸ್ ಟಿ ಹಣವನ್ನು ಕೊಟ್ಟಿದ್ದಾರೆ, ಕೌಶೆಡ್ಗಳು ಕಟ್ಟು ಕಟ್ಟೋದಕ್ಕೆ ಎಸ್ ಸಿ ಎಸ್ ಟಿ ಹಣ ಕೊಟ್ಟಿದ್ದಾರೆ. ಮಧ್ಯಪ್ರದೇಶದ ಸರ್ಕಾರ ಯಾರ್ದು? ಇದು ನಿಮ್ಮ ತಟ್ಟೆನಲ್ಲಿ ಏನು ಬಿದ್ದಿದೆ ಅಂತ ನೋಡ್ಕೋಬೇಕು, ಬೇರೆ ತಟ್ಟೆನಲ್ಲಿ ನೊಣ ಬಿದ್ದಿದೆ ಅಂತ ಹೇಳೋದನ್ನು ನಿಮ್ಮಲ್ಲಿ ನಿಮ್ಮ ತಟ್ಟೆನಲ್ಲಿ ಹೆಗಣ ಬಿದ್ದಿದೆ ಅನ್ನೋದು ಗೊತ್ತಿರಬೇಕಲ್ಲ ಮೊದಲೇನೆ.
ಅಂದ್ರೆ ಸರ್.
ಮಧ್ಯಪ್ರದೇಶದ ಸರ್ಕಾರ ಹೆಂಗೆ ಎಸ್ ಸಿ ಎಸ್ ಟಿ ಹಣ ಡೈವರ್ಟ್ ಮಾಡಿದ್ರು? ನಮಗೆ ಬುದ್ಧಿ ಹೇಳೋದು, ನಾವು ಯಾವುದು ಡೈವರ್ಷನ್ ಮಾಡಿರೋದಲ್ಲ, ನಾವು ಅವ್ರಿಗೆ ಉಪಯೋಗ, ಆ ಕಾರ್ಯಕ್ರಮಗಳಿಗೆ ಉಪಯೋಗ ಮಾಡಿದ್ದೇವೆ. ಎಸ್, ನಾವು ಎಸ್ ಸಿ ಎಸ್ ಟಿ ಜನ ಯಾರಿದ್ದಾರೆ ಆ ಜನಕ್ಕೂ ಕೂಡ ಸೇರ್ತಕ್ಕಂಥ ಹಣವನ್ನು certain percentage we have given to those programs. We are not diverted any money. ಈಗ ರಸ್ತೆ ಮಾಡ್ತಾರೆ, ಇದು ಚ- ಚರಂಡಿ ಮಾಡ್ತಾರೆ, ಎಸ್ ಸಿ ಎಸ್ ಟಿ ಇರೋ ಕಾಲೋನಿನಲ್ಲಿ ಚರಂಡಿ ಮಾ ಬರೀ ಎಸ್ ಸಿ ಎಸ್ ಟಿ ಓಡಾಡ್ತಾರ? ಎಲ್ಲರೂ ಓಡಾಡ್ತಾರೆ. S C S T is a program. ಆ ಪ್ರೋಗ್ರಾಮಿಗೆ ಕರ್ನಾಟಕದಲ್ಲಿ ಎಲ್ಲೂ ದೇಶದಲ್ಲಿ ಇಪ್ಪತ್ನಾಲ್ಕು ಪಾಯಿಂಟ್ ಒಂದು ಪರ್ಸೆಂಟ್ ಹಣನ ತೆಗೆದಿಡುವಂಥ ಕೆಲಸ ಮಾಡಿರಲಿ, ಇವ್ರು ಮಾಡಿದ್ರ? None of the B J P governments have kept the money separately for S C S Ts in the budgets. ಮಾಡಲಿಲ್ಲ, ನಾವು ಮಾಡಿದ್ದೀವಿ. ಸಿದ್ದರಾಮಯ್ಯನವರು for the first time in the country ಆಯವ್ಯಯದಲ್ಲಿ ಇಪ್ಪತ್ನಾಲ್ಕು ಪಾಯಿಂಟ್ ಪಾಪ್ಯುಲೇಷನ್ಗೆ ಅನುಗುಣವಾಗಿ ಕೊಡಬೇಕು ಅಂತೇಳಿ ಏನು ಸಂವಿಧಾನದಲ್ಲಿ ಹೇಳಿದ್ದಾರೆ, ಅದರ ಪ್ರಕಾರ ಫಾರ್ the first time ಕೊಟ್ಟಿದ್ದಾರೆ. ಇವತ್ತು ಆ ಹಣ ಖರ್ಚು ಮಾಡ್ತಾ ಇದ್ದೇವೆ.
ಕಾಂಟ್ರಾಕ್ಟ್ಸ್ ಎಲ್ಲ.
ಕಾಂಟ್ರಾಕ್ಟ್ಸಲ್ಲಿ ರಿಸರ್ವೇಷನ್ ಮಾಡಿ ಕಾಂಟ್ರಾಕ್ಟಲ್ಲಿ ಒಂದು ಕೋಟಿ ರೂಪಾಯಿ ಐವತ್ತು ಲಕ್ಷ ಇದ್ದಿದ್ದು ಈಗ ಎರಡು ಕೋಟಿ ಮಾಡಿದ್ದೇವೆ. ನಾವು we have done program. Karnataka is a progressive state. ನಾವು ಯಾವುದನ್ನು ಕೂಡ ಹಣ ಡೈವರ್ಷನ್ ಮಾಡಿಲ್ಲ.